Hello, hi, welcome back to my channel. ಇವತ್ ನಾವು ಸ್ಯಾರಿನ ತಗೊಂಡ್ ಬಂದಿದೀವಿ. ಯಾವ ಸ್ಯಾರಿ ಅಂದ್ರೆ ಪ್ಯೂರ್ ಕಾಟನ್ ಅಲ್ಲಿ ಸಾಫ್ಟ್ ಮೆಟೀರಿಯಲ್ ಇರುವ ಸ್ಯಾರಿನ ತಗೊಂಡ್ ಬಂದಿದೀವಿ. ನಿಮ್ಗೆ ಯಾವ್ದಾದ್ರು ಸ್ಯಾರಿ ಇಷ್ಟ ಆದ್ರೆ ಮೇಲ್ ಕಾಣ್ತಿರೋ ನಂಬರ್ಗೆ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ, ನಾವು ನಿಮ್ಮ ಆರ್ಡರ್ ಅನ್ನ ತಗೊಳ್ತೇವೆ. ಒಂದೊಂದು ಸ್ಯಾರಿನ ತೋರಿಸ್ತೇವೆ. ಒಳ್ಳೊಳ್ಳೆ ಕಲರ್ಸ್ ಇತ್ತು, ಒಂದೊಂದು ಕಲರ್ ಕಾಣಿ. ಬೆಂಟೆಕ್ಸ್ ಬಾರ್ಡರ್ ಬರ್ತತ್ತೆ, ಎರಡು ಸೈಡ್ ಸೇಮ್ ಬಾರ್ಡರ್ ಬರ್ತತ್ತೆ. ಸೆರ್ಗ್ ಫುಲ್ ಡಿಸೈನ್ ಬರ್ತತ್ತೆ. ಬ್ಲೌಸ್ ಅಲ್ಲಿ ಸಣ್ಣ ಸಣ್ಣ ಫ್ಲವರ್ ಡಿಸೈನ್ ಬರ್ತದೆ. ಇತ್ತಾಣಿ parrot design, parrot colour soft ಇತ್ತು ಮಾತ್ರ, ಸ್ಮೂತ್ ಇತ್ತು. ನಿಮ್ ವಿಡಿಯೋದೆಲ್ಲ ಕಂಡ್ರೆ ಗೊತ್ತಾಗ್ತಿತ್ತಲ್ಲ. ಒಂದ್ ಲಾಸ್ಟ್ ಓಪನ್ ಮಾಡಿ ತೋರಿಸ್ತೆ. ನಿಮ್ಗೆ ಯಾವ ತರ ಸ್ಯಾರಿ ಬೇಕು, ಯಾವ ತರ ಮೆಟೀರಿಯಲ್ಸ್ ಬೇಕಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.